ಮನೇಲೆ ನಮ್ಮ ಹಿಂದೂಗಳಲ್ಲಿ ಬಡ ಹೆಣ್ಣು ಕಾಣ್ತಾ ನಿಮಗೆ ಹಿಂದೂಗಳಿರ್ತಕ್ಕಂಥ ಬಡವನ್ನು ಪಡೆದು ಕಾಣ್ತಾ ಇಲ್ಲ ಇವತ್ತು ಯಾವ ಇರ್ತಕ್ಕಂಥ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಹೊರದೇಶ ಕೊಟ್ಟು ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷ ರೂಪಾಯಿ ಏರಿಸಿದ ಹಣವನ್ನ ನಮ್ಮ ಹಿಂದೂ ಮಕ್ಕಳು ಹೆಚ್ಚು ಒಂದು ಅಗತ್ಯ ವಸ್ತುಗಳ ಬೆಲೆಯನ್ನ ಹೆಚ್ಚು ಹೆಚ್ಚು ಮಾಡಿದ್ದಾರೆ ಸಾಮಾನ್ಯ ಜನರು ಬಡವರು ಬಳಸ್ತಕ್ಕಂತ ಅಗತ್ಯ ವಸ್ತುಗಳ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ ಎಲ್ಲ ಬೆಲೆ ಏರಿಕೆಯನ್ನು ಮಾಡಿ ಇವತ್ತು ರಾಜ್ಯದಲ್ಲಿ ಇವತ್ತು ಪರಿಸ್ಥಿತಿ ಎಲ್ಲಿಗೆ ಬಂದಿರ್ತದೆ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಸರ್ಕಾರಿ ನೌಕರಿಗೆ ಸಂಬಳ ಪಡಲಿಕ್ಕೂ ಕೂಡ ಕೊಟ್ಟಿಲ್ಲ ಇವತ್ತು ಅಮ್ಮ ಜೊತೆ ಆಶೀರ್ವಾದದಿಂದ ನಮ್ಮ ಜನಾತ್ಮ ಶಾಸಕ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಇಂಥ ಒಂದು ಚುನಾವಣೆ ಕಾಂಗ್ರೆಸ್ ಸರ್ಕಾರವನ್ನ ಇಂಥ ಚುನಾವಣೆ ರಾಜ್ಯದ ಮುಖ್ಯಮಂತ್ರಿಗಳ ಬಂಡವಾಳವನ್ನು ಬಯಸಿಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡುತ್ತದೆ ಅದಕ್ಕೊತ್ತಷ್ಟು ದಿನಾಕ್ರೋಶ ಹಾಕಿ ನಾವು ಶುಭಾಗ್ತದೆ ಬಂದು ಪ್ರದೇಶ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಹೋರಾಟ ಹೋರಾಟ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಅಲ್ಲ ಯಾವುದು ಚುನಾವಣೆಗೋಸ್ಕರ ಅಲ್ಲ ಇವತ್ತು ಜನಪರವಾಗಿ ಆಡಳಿತ ನೀಡ್ತೇವೆ ಅಂತೇಳಿ ಅಧಿಕಾರದ ಚುಕ್ಕ ನಡೆದಿರ್ತಕ್ಕಂಥ ಈ ಜನವರೋಧ ಕಾಂಗ್ರೆಸ್ ಸರ್ಕಾರ ವಿರೋಧಿ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಈಗ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅಲ್ಲ ಬಡ ಸಮರ್ಥಕ್ಕಿಂತ ಇರ್ತಕ್ಕಂಥ ಶಕ್ತಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗಿದೆ ಅದಕ್ಕೋಸ್ಕರ